Hello friends, good evening friends, ಶುಭ ಸಂಜೆ ಫ್ರೆಂಡ್ಸ್, ಜೈ ಜೈ ಶ್ರೀರಾಮ್ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಮಾತೆಯ ಪೂಜೆ ಮಾಡುತ್ತಿದ್ದೇವೆ. ಇದನ್ನು ನೋಡಿ ಫ್ರೆಂಡ್ಸ್, ಇವರು ನಮ್ಮ ಮಮ್ಮಿ. ಇದು ತುಳಸಿ ತಾಯಿಯ ಪೂಜೆಯ ಸೆಟಪ್ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪೂಜೆ ನಡೆಯುತ್ತಿದೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯ ಪಕ್ಕದ ಅಕ್ಕ ಅವರು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಇದು ತುಳಸಿ ತಾಯಿಯ ಪೂಜೆ ಆಗುತ್ತಿದೆ ನೋಡಿ. ಮತ್ತು ಫ್ರೆಂಡ್ಸ್, ನಿಮ್ಮ ಮೇಲೆ ಕೂಡ ತಾಯಿಯ ಆಶೀರ್ವಾದ ಇರಲಿ ಅಂತ ನಾನು ಕೇಳಿಕೊಂಡು, ಹಾಗೂ ನಮ್ಮ ಎಲ್ಲರ ಇಚ್ಛೆಯು ಕೂಡ ತಾಯಿ ಪೂರ್ತಿ ಮಾಡಲಿ ಅಂತ ಹೇಳಿಕೊಂಡು ನನ್ನ ಈ ವಿಡಿಯೋವನ್ನು ಮುಗಿಸುತ್ತೇನೆ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಜೈ ಜೈ ಶ್ರೀರಾಮ್ ಫ್ರೆಂಡ್ಸ್.